Shri Sachidanand Sadguru Sainath Maharaj की जय.
SRI SAISANDESHA. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಪ್ರತಿಯೊಂದು ಜೀವಿಗೂ ಸಾವು ಸತ್ಯ. ಹಾಗೆಯೇ ಪುನರ್ಜನ್ಮವೂ ಸತ್ಯ. ಯಾರೂ ಈ ವಿಷಯವನ್ನು ಮೀರಲಾರರು. ಆದ್ದರಿಂದ ಸಾವಿಗೆ ಹೆದರಬೇಡಿ. ಯೋಗ ಬುದ್ಧಿಯಿಂದ ಈ ಹಣೆಬರಹದ ಬಂಧನದಿಂದ ಬಿಡಿಸಿಕೊಳ್ಳಿ. ಯಾರು ಯಶಸ್ವಿಯಾಗುತ್ತಾರೋ ಅವರು ದೈವತ್ವವನ್ನು ಹೊಂದುತ್ತಾರೆ. ನಿಮ್ಮ ಸುಖ ಭದ್ರತೆಗೆ ಆಸೆ ಪಡದೆ ನಿಮ್ಮ ಚಿತ್ತವನ್ನು ಆತ್ಮದಲ್ಲಿ ವಿಲೀನ ಮಾಡಿ. ನಿಮ್ಮ ಮನಸ್ಸನ್ನು ಸಮತೋಲನದಲ್ಲಿಡಿ. ಸಮಶುದ್ಧಿಯಿಂದ ಕರ್ಮಗಳನ್ನು ಫಲಾಪೇಕ್ಷೆಯಿಲ್ಲದೆ ಮಾಡಿ. ನಿಮ್ಮ ಬಂಧನಕ್ಕೆ ಕಾರಣ ಲೌಕಿಕ ಸಂತೋಷಕ್ಕಾಗಲಿ ಸ್ವರ್ಗ ಭೋಗಕ್ಕಾಗಲಿ ಮನಸ್ಸು ಕೊಡದೆ ಆಧ್ಯಾತ್ಮಿಕ ಆನಂದವನ್ನು ಪಡೆಯಿರಿ. ಕರ್ಮದ ಬಗ್ಗೆ ಅದೇನು ಎಂಬ ಸಂಶಯ ನಿಮಗಿದೆ. ಜೀವರಾಶಿಗಳ ಕ್ರಿಯೆಯಿಂದ ಉಂಟಾಗುವುದೇ ಕರ್ಮ. ನೀವು ಕರ್ಮವನ್ನೆಸಗಲು ಮಾತ್ರ ಸ್ವತಂತ್ರರು. ಫಲಾಪೇಕ್ಷೆಯಿಂದ ಕರ್ಮವನ್ನೆಸಗುವವರು ಬರಿಗೈಯಾಗುತ್ತಾರೆ. ಯಾರು ಸಾವಿನ ಅಂಚಿನಲ್ಲಿರುತ್ತಾರೋ ಅವರನ್ನು ನನ್ನ ಸ್ಥಿತಿಗೆ ತರುತ್ತೇನೆ. ಕೊನೆ ಗಳಿಗೆಯ ಮನಸ್ಸಿನಿಂದ ಅವನಿಗೆ ಪುನರ್ಜನ್ಮ ಅವನ ಭಾವನೆಗಳು, ಅವನ ಮನಸ್ಸು ಮತ್ತು ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ನನ್ನ ಸಂದೇಶಗಳನ್ನು ಸ್ವಲ್ಪ ಮಟ್ಟಿಗಾದರೂ ಪ್ರಚಾರ ಮಾಡಿ. ಯಾರು ಈ ಸಂದೇಶಗಳನ್ನು ಜೀರ್ಣಿಸಿಕೊಳ್ಳುತ್ತಾರೋ, ಯಾರು ಇವುಗಳನ್ನು ಮನಸ್ಸಿನಲ್ಲಿ ಸ್ಥಿರಪಡಿಸಿಕೊಳ್ಳುತ್ತಾರೋ ಅವರಿಗೆ ನೀಡಿ. ಅವರನ್ನು ಪರೀಕ್ಷಿಸಿ ಅರ್ಹರಿಗೆ ಮಾತ್ರ ನೀಡಿ. ಅದು ಅವರಿಗೆ ಒಳ್ಳೆಯದನ್ನು ಮಾಡುತ್ತದೆ. ನನ್ನ ಸಂದೇಶಗಳು ಆತ್ಮ ಸಾಕ್ಷಾತ್ಕಾರ ಪಡೆಯಲು ಅನುಕೂಲವಾಗುತ್ತದೆ. ನನ್ನ ಉಪದೇಶಗಳು ಕೆಟ್ಟ ಗುಣಗಳನ್ನು ಹುದುಗಿಸಿ ಸದ್ಗುಣಗಳನ್ನು ಬಲಪಡಿಸುತ್ತದೆ. ನೀನು ಅರ್ಹರಲ್ಲದವರಿಗೆ ನೀಡಿದ್ದಲ್ಲಿ ಅದು ಅಪ್ರಯೋಜಕ. ಯಾರು ನನ್ನ ಪಾದಪೂಜೆ ಮಾಡುತ್ತಾರೋ ಅವರು ದೈವ ಸಂಭೂತರಾಗುತ್ತಾರೆ.